Hi friends, good morning, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಗಂಟೆ ಏಳುವರೆ ಆಗಿದೆ. ಸೊ ಎದ್ದಿದ್ದು ಏಳು ಗಂಟೆ ಆಗಿತ್ತು. ಹೊರಗಡೆ ಎಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡು ಇವಾಗ ಬಾಗಿಲಿಗೆಲ್ಲ ಅರಶಿನ ಹಚ್ಬಿಟ್ಟು ರಂಗೋಲಿ ಇಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಈ ನಡುವೆ ನಾನು ಈ ರೀತಿ ಬಾಗಿಲಿಗೆಲ್ಲ ಅರಶಿನ ಹಚ್ಚೋದು, ರಂಗೋಲಿ ಬಿಡೋದು ಯಾವುದೂ ವೀಡಿಯೋದಲ್ಲಿ ನಾನು ಇನ್ಕ್ಲೂಡ್ ಮಾಡ್ಕೊಳ್ಳೋದೇ ಇಲ್ಲ. ಯಾಕಂದರೆ ಏನೇ ನಾವು ಎಷ್ಟೇ ರಂಗೋಲಿ ಬಿಟ್ಟರೂ ಕೂಡ ಕಾಣಿಸೋದಿಲ್ಲ. ವೀಡಿಯೋನ ನಿನ್ನ ಟ್ರೈಪಾಡಿಗೆ ಸೆಟ್ ಮಾಡಿಕೊಂಡು ವೀಡಿಯೋ ಮಾಡೋಕ್ಕೋದ್ರೆ ಅದು ಕಾಣೋದೇ ಇಲ್ಲ. ಇವತ್ತು ನನ್ನ ಹಸ್ಬೆಂಡ್ ಬೆಳಗ್ಗೆನೇ ಬೇಗ ಎದ್ದು ಡ್ಯೂಟಿಗೆ ಹೋಗ್ತೀನಿ ಅಂತ ರೆಡಿಯಾಗಿದ್ದರು. ಅವ್ರ ಕೈಲೇ ಫೋನ್ ಕೊಟ್ಬಿಟ್ಟು ಇದೊಂದು ವೀಡಿಯೋ ಕ್ಲಿಪ್ ಇಟ್ಕೊಡಿ ಅಂತ ಹೇಳೋ ಹೊತ್ತಿಗೆ ಹಿಡಿದ್ರಷ್ಟೇ. ಹತ್ರದಿಂದ ಹಿಡಿತಾರೆ, ಚೆನ್ನಾಗಿ ಕಾಣಿಸುತ್ತೇನೋ ಅಂತ ನೋಡಿದೆ. ಇದು ಕಾಣ್ತಾ ಇರೋದು ಅಷ್ಟಕ್ಕಷ್ಟೇ. ನೋಡೋಣ. ನನಗೆ ಮುಂಚೆ ವ್ಲಾಗ್ಗಳಲ್ಲೆಲ್ಲ ನಾನು ಡೈಲಿ ರಂಗೋಲಿಗಳನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೆ, ಒಂಥರ ಚೆನ್ನಾಗಿರೋದು ಅನಿಸುತ್ತು. ಈಗಿನ ವ್ಲಾಗ್ಗಳು ನಿಮಗೂ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿಲ್ಲ ಅಂತ ನಾನು ಅಂದ್ಕೋತೀನಿ. ಯಾಕಂದರೆ ಅರ್ಲಿ ಮಾರ್ನಿಂಗ್ ವ್ಲಾಗ್ಗಳು ಮಾಡ್ತಾಯಿದ್ದೆ, ರಂಗೋಲಿಯಲ್ಲಿ ಅದು ಇದು ಗಿಡ ಮರ ಪ್ರಕೃತಿ ಅಂತೆಲ್ಲ ತೋರಿಸ್ತಿದ್ದೆ ನಂದು ಹಿಂದೆ ಇದ್ದ ಮನೆಗಳಲ್ಲಿ. ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಏನೂ ತೋರ್ಸೋಕ್ಕಾಗಲ್ಲ, ಆ ರೀತಿ ಆಗಿದೆ. ಪಕ್ಕ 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 ಮನೆಗಳಿರೋದ್ರಿಂದ ಸದ್ಯಕ್ಕೆ ಏನು ಅಂದರೆ ತನು ಟ್ಯೂಷನ್ಗೆ ಸ್ಕೂಲ್ಗೆ ಹತ್ರ ಅಂತ ಈ ಮನೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ನೋಡೋಣ, ಮುಂದಿನ ದಿನಗಳಲ್ಲಿ ಬೇರೆ ಯಾವುದಾದ್ರೂ ಒಳ್ಳೆ ಮನೆಗೆ ಹೋದ ಸಂದರ್ಭದಲ್ಲಿ ಮಾಡಿ ತೋರಿಸ್ತೀನಿ. ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋದರು. ಟೈಮ್ ಆಯಿತು ಟೈಮ್ ಆಯಿತು ಅಂತಲೇ. ಆಮೇಲೆ ಕಾಫಿ ಎಲ್ಲ ಮಾಡಿದ್ದೆ, ಇವತ್ತು ಸ್ವಲ್ಪ ಕಾಫಿ ಮಾಡಿದ್ದೆ. ಕಾಫಿ ತನು ಬಗ್ಸ್ಕೊಂಬಂದು ಕೊಡು ಅಂತ ಹೇಳಿದೆ. ಅವಳು ಎದ್ದು ಅವಳಿಗೆ ರೆಡಿ ಆಗ್ತಾಯಿದ್ಲು, ಹಂಗೇನೆ ಕಾಫಿ ಕೂಡ ಬಗ್ಸ್ಕೊಟ್ಲು. ಕಾಫಿ ಎಲ್ಲ ಕುಡ್ದಿದ್ದಾಯಿತು. ತನು ಸ್ವಲ್ಪ ಬೇಗನೆ ಎದ್ಲು ಇವತ್ತು, ಏನೋ ಟ್ಯೂಷನ್ಗೆ ಬೇರೆ ಹೋಗಬೇಕಿತ್ತು, ಹಾಗಾಗಿ ಬೇಗ ಎದ್ದಿದ್ದಾಳೆ ಇವತ್ತು. ಬೇಗನೆ ಮಾರ್ನಿಂಗ್ ಟ್ಯೂಷನ್ ಇಟ್ಟಿದ್ರು. ಹಾಗೆಯೇ ಇನ್ನು ಬ್ರೇಕ್ಫಾಸ್ಟ್ ಅಂತಂದರೆ ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ಲಾಸ್ಟ್ ಬ್ಲಾಗಲ್ಲಿ ಇಡ್ಲಿ ಹಿಟ್ಟೆಲ್ಲ ರುಬ್ಬಿಟ್ಟಿದ್ದೆ ಅಲ್ವಾ, ನೋಡಿದ್ರಿ ಅಲ್ವಾ. ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ಕಮ್ಮಿ ನಾನು ಇಡ್ಲಿ ಮಾಡೋದು. ಈ ನಡುವೆ ಇಡ್ಲಿನೇ ನಾನು ಮಾಡಲ್ಲ ಜಾಸ್ತಿ, ಜಾಸ್ತಿ ದೋಸೆ ಮಾಡ್ತೀನಿ. ರೇಷನ್ ಅಕ್ಕಿ ಹಿಟ್ಟಲ್ಲೇ, ಅಂದರೆ ರೇಷನ್ ಅಕ್ಕಿಯಲ್ಲೇ ನಾನು ಇಡ್ಲಿ ಹಿಟ್ಟು ಮಾಡಿಕೊಂಡು ಮಾಡ್ತೀನಿ. ಇಡ್ಲಿ ಅಕ್ಕಿನೂ ಕೂಡ ತಂದು ಅದು ರೇಷನ್ ಅಕ್ಕಿ ಜೊತೆ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೆ. ಇವತ್ತು ಖಾಲಿಯಾಗಿತ್ತು ಅಂತೇಳಿ ಮಾಮೂಲಿ ರೇಷನ್ ಅಕ್ಕಿ ಮತ್ತು ಉದ್ದಿನಕಾಳು ಇಷ್ಟನ್ನೇ ಹಾಕ್ಬಿಟ್ಟು ಇಡ್ಲಿಗೆ ಇಟ್ಟಿದ್ದೆ. ರೈಸ್ ಎಲ್ಲ ಹಾಕಿ ರುಬ್ಬಿದ್ದೆ ನೋಡಿ. ಇಡ್ಲಿ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬಿ ಬಂದಿದೆ. ಪಾತ್ರೆ ಇಡ್ಲಿ ಪಾತ್ರೆ ಏನಿದೆ ನೋಡಿ, ಅದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ನೀರು ಕಾಯೋದಕ್ಕಿಟ್ಟು ಇಡ್ಲಿ ಬೇಯಿಸೋಣ ಅಂತೇಳ್ಬಿಟ್ಟು ಇವಾಗ ಪ್ಲೇಟ್ಸ್ಗೆಲ್ಲ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಹದಿಮೂರು ಇಡ್ಲಿ ಆಗುತ್ತೆ. ನಮ್ಮ ಮೂರು ಜನಕ್ಕೆ ಒಂದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಕರೆಕ್ಟಾಗಿ ಆಗುತ್ತೆ. ಎಕ್ಸ್ಟ್ರಾ ಬೇಕು ಅಂದರೆ ಮತ್ತೊಂದು ಸತಿ ಬೇಯಿಸ್ಕೋಬೇಕಾಗುತ್ತೆ. ಹಂಗಾಗಿ ನಾವು ಇಷ್ಟೇ ತಿನ್ಕೋತೀವಿ. ಬೇಕಂದರೆ ಒಂದು ದೋಸೆ ಗೀಸೆ ಹಾಕ್ಕೊಬಿಡ್ತೀವಿ ಅಷ್ಟೇ. ಮತ್ತೆ ಪ್ಲೇಟ್ಸಿಗೆಲ್ಲ ಹಾಕಿ ಮತ್ತೆ ಬೇಯಿಸ್ಕೊಂಡು ಕುತ್ಕೊಳ್ಳೋರು ಯಾರು ಅಂತೇಳಿ.
ಹಾಗೆ ನಾ ಚಟ್ನಿ ಅಂದರೆ ನಾನು ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಬೇಳೆ ಸಾರು ತೋರಿಸಿದ್ದೆ ಅಲ್ವಾ? ಬೇಳೆ ಸಾಂಬಾರು, ತನುಗೆ ಬೇಳೆ ಸಾಂಬಾರು ಮತ್ತು ಇಡ್ಲಿ ಅಂದರೆ ತುಂಬ ಇಷ್ಟ. ಸಾಂಬಾರು ಇಡ್ಲಿ ಇಷ್ಟಪಡ್ತಾಳೆ ಚಟ್ನಿ ಇಡ್ಲಿಗಿಂತ. ಹಂಗಾಗಿ ಸಾಂಬಾರು ಮಾಡಿದ್ದೆ, ರಾತ್ರಿಯೇ ಸಾಂಬಾರು ಮಾಡಿಟ್ಟಿದ್ದೆ ಅಲ್ವಾ, ಅದೇ ಸಾಂಬಾರಿಗೆ ಇಡ್ಲಿ ಹಾಕ್ಕೊಟ್ರೆ ಆಯಿತು ಅಂತೇಳಿ. ಆಮೇಲೆ ನನ್ನ ಹಸ್ಬೆಂಡ್ ಕೂಡ ಆಮೇಲೆ ನಾನು ಬರ್ತೀನಿ ಚಟ್ನಿ ಮಾಡು ಅಂತಂದರು. ಅವ್ರು ಬರಲಿಲ್ಲ ಅಂದಿದ್ರೆ ನಾವು ಸಾಂಬಾರು ಇಡ್ಲಿನೇ ತಿಂದ್ಕೊಂಡು ಸುಮ್ಮನಾಗ್ಬಿಡ್ತಾಯಿದ್ವಿ. ಅವ್ರು ನಾನು ಬರ್ತೀನಿ ಬೇಗನೆ ತಿಂಡಿಗೆ ಬರ್ತೀನಿ ಅಂತ ಹೇಳೋದ್ರಲ್ಲ ಅಂತೇಳಿ ಚಟ್ನಿ ಕೂಡ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಇಡ್ಲಿ ಈಗ ಬೇಯಿತು. ಬೆಂದ ತಕ್ಷಣ ತನು ಫಸ್ಟು ಅವಳು ರೆಡಿ ಆಗಿದ್ದಾಳೆ, ಅವಳಿಗೆ ಹಾಕ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಈಗ ಬೆಂದಿದೆಯಾ ಅಂತೆಲ್ಲ ಚೆಕ್ ಮಾಡ್ತಾಯಿದ್ದೀನಿ. ಸೊ ಇಡ್ಲಿ ಎಲ್ಲ ಬೇಯೋದಕ್ಕೆ ಇಟ್ಟು ನಾನು ಎಲ್ಲ ಅಡುಗೆ ಮನೆ ರೂಮು ಎಲ್ಲ ಕ್ಲೀನ್ ಕ್ಲೀನ್ ಮಾಡಿಕೊಂಡು ಬರ್ತಾಯಿದ್ದೆ. ಬಟ್ ಅವಾಗ ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ. ಸೊ ಇಡ್ಲಿ ಅಂತೂ ಇವಾಗ ರೆಡಿ ಆಯಿತು. ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ರೇಷನ್ ಅಕ್ಕಿ ಇಡ್ಲಿ ಕೂಡ. ರವೆ ಇಡ್ಲಿ ಎಲ್ಲ ಮಾಡೋದೇ ಇಲ್ಲ. ನಾನು ಇಡ್ಲಿಗೆ ಯಾಕೆ ಕಮ್ಮಿ ಮಾಡ್ತೀನಿ ಅಂದರೆ ನನಗೆ ಇಡ್ಲಿ ತಿಂದರೆ ಆಗೋದಿಲ್ಲ ಅನಿಸುತ್ತೆ, ಯಾಕಪ್ಪ ಗ್ಯಾಸ್ಟ್ರಿಕ್ ಅದು ಹಂಗಾಗುತ್ತೆ. ನನಗಿರೋ ಮೇಯ್ನ್ ಪ್ರಾಬ್ಲಮ್ ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು. ಸೊ ಹಂಗಾಗಿ ಇಡ್ಲಿ ದೋಸೆ ತಿಂದ್ರೇ ನನಗೆ ಆಗಲ್ಲ ಅನಿಸುತ್ತೆ. ದೋಸೆ ಆದರೂ ಓಕೆ, ಇಡ್ಲಿ ತಿಂದರೆ ಆಗೋದೇ ಇಲ್ಲ ಅನಿಸುತ್ತೆ. ಇವಾಗ ಇಡ್ಲಿ ಕೂಡ ರೆಡಿ ಆಯಿತು. ಹಂಗೇ ನಾನು ಚಟ್ನಿಗೂ ಕೂಡ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ ಚಟ್ನಿಗೆ. ನನ್ನ ಹಸ್ಬೆಂಡು ಬರ್ತಾರೆ, ಅವ್ರಿಗೂ ಬೇಗ ತಿಂಡಿ ಹಾಕ್ಕೊಡೋಣ ಅಂತ. ಸೊ ಎಷ್ಟೇ ಬೇಗ ಕೆಲಸಗಳನ್ನ ಶುರು ಮಾಡಿಕೊಂಡ್ರು ಕೂಡ ಒಂದು ಸ್ವಲ್ಪ ಟೈಮ್ ಆಗೇ ಬಿಡುತ್ತೆ. ಇನ್ನು ಈ ಕೆಲಸದ ಮಧ್ಯದಲ್ಲಿ ಗುಡಿಸ್ಕೊಳ್ಳೋದು ಅದು ಇದು ಅಂತೆಲ್ಲ ಇರುತ್ತಲ್ವ. ತನು ಬೇಗ ತನು ಬೇರೆ ಇವತ್ತು ಟ್ಯೂಷನಿಗೆ ಬೇಗ ಹೊರಟಿದ್ಲು, ಇಲ್ಲಾಂದರೆ ಅವಳೇ ಮನೆಯೆಲ್ಲ ಗುಡಿಸ್ಬಿಡ್ತಾಳೆ. ಅವಳು ಟ್ಯೂಷನ್ನು ಸಾಯಂಕಾಲ ಟೈಮ್ ಇದ್ದರೆ, ಇವತ್ತು ಬೆಳಗ್ಗೆ ಎದ್ದಿದ್ದರಿಂದ ಅವಳು ಗುಡಿಸ್ಲಿಲ್ಲ, ಇನ್ನು ನಾನೇ ಗುಡಿಸ್ಕೊಳ್ಬೇಕಾಯ್ತು. ಹಾಗೆಯೇ ಇಲ್ಲಿ ಚಟ್ನಿಗೆ ಒಂದು ನಾಲ್ಕು ಎಳ್ಕು ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ, ಶುಂಠಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಈಗ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ತನು ಕೂಡ ಇವಾಗ ನಂಗೆ ಟೈಮ್ ಆಗ್ತೈತೆ ಅಮ್ಮ ಅಂತಂದ್ಲು. ಸರಿ, ಹಂಗಾಗಿ ಇದೊಂದು ಸ್ವಲ್ಪ ಇಡ್ಲಿ ಪ್ಲೇಟು ಅಂದರೆ ತುಂಬ ಸುಡ್ತಾ ಇರುತ್ತೆ. ತುಂಬ ಸುಡ್ತಾ ಇರುವಾಗಲೇ ತೆಗಿಯೋಕೆ ಹೋಗ್ಬಿಟ್ರೆ ಹಂಗೆ ಸ್ವಲ್ಪ ಕಟ್ ಕಟ್ ಆದಂಗೆ ಆಗುತ್ತೆ. ಹಂಗಾಗಿ ಒಂದು ಹತ್ತು ನಿಮಿಷ ಹಂಗೆ ಬಿಟ್ಟಿದ್ದೆ. ಇವಾಗ ಸ್ವಲ್ಪ ನೋಡಿ ನೀಟಾಗಿ ಬರ್ತಾಯಿದೆ. ತನುಗೆ ಪ್ಲೇಟಿಗೆ ಇಡ್ಲಿ ಹಾಕ್ಕೊಟ್ಬಿಟ್ಟು ಅವಳಿಗೆ ಟ್ಯೂಷನಿಗೆ ಕಳಿಸ್ಬೇಕಲ್ವ, ಹಾಗಾಗಿ ಅವಳಿಗೆ ಫಸ್ಟಿಗೆ ಹಾಕ್ಕೊಡ್ತಾಯಿದ್ದೀನಿ. ಸಾಂಬಾರು ಜೊತೆ ಹಾಕ್ಕೊಡ್ತೀನಿ. ಅವಳು ಇವಾಗ ತಿನ್ಕೊಂಬಿಟ್ಟು ರೆಡಿ ಆಗ್ತಾಳೆ. ಆಮೇಲೆ ಅವಳನ್ನು ಕಳಿಸೋದಕ್ಕೆ ಹೋಗ್ಬೇಕಲ್ವ, ಹಂಗಾಗಿ ನಾನು ಕೂಡ ರೆಡಿಯಾಗಿದ್ದೀನಿ. ಸೊ ನಾನು ರೆಡಿಯಾಗಿ ಅವಳು ಟ್ಯೂಷನಿಗೆ ಕಳಿಸ್ಬಿಟ್ಟು ಬಂದೆ. ಡ್ರೆಸ್ ಕೂಡ ಚೇಂಜ್ ಮಾಡ್ಕೊಂಡು ಹೋಗಿ ತನುನ ಟ್ಯೂಷನಿಗೆ ಡ್ರಾಪ್ ಮಾಡಿ ಆಮೇಲೆ ಈಗ ನಾನು ಬಂದು ಚಟ್ನಿಗೆ ಆಮೇಲೆ ಹಾಕ್ತಾಯಿದ್ದೀನಿ. ನನ್ನ ಹಸ್ಬೆಂಡು ತನು ಟ್ಯೂಷನ್ಗೆ ಬಿಡೋಷ್ಟರಲ್ಲಿ ಬರ್ತೀನಿ ಅಂತ ಬೆಳಗ್ಗೆನೇ ಹೋದರು.
ಒನ್ ಅವರಲ್ಲಿ ಬಂದುಬಿಡ್ತೀನಿ ಅಂತೇಳಿ. ಆಮೇಲೆ ಇದ್ದವರು ನಾನು ಸ್ವಲ್ಪ ದೂರ ಇದ್ದೀನಿ, ನೀನೇ ಹೋಗಿಬಿಟ್ಬಿಡು ಅಂದರು. ಸೊ ನಾನು ಬೇಗ ಬೇಗ ತಿಂಡಿ ಎಲ್ಲ ರೆಡಿ ಮಾಡ್ತಿದ್ದಳು. ಮತ್ತು ದಿಢೀರ್ನೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ತನುನ ಕರ್ಕೊಂಡೋಗಿ ಟ್ಯೂಷನಿಗೆ ಬಿಟ್ಟು, ಅವಳು ಬಿಟ್ಟು ಬಂದಾದಮೇಲೆ ಇವಾಗ ನಾನು ಚಟ್ನಿಗೆಲ್ಲ ರುಬ್ತಾಯಿದ್ದೀನಿ. ಇವಾಗ ನನ್ನ ಹಸ್ಬೆಂಡು ಫೋನ್ ಮಾಡಿದ್ರೆ ಅವರು ಬರ್ತೀನಿ, ಇನ್ನೇನು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಬರ್ತೀನಿ ಅಂತಂದರು. ಸರಿ ಆಯಿತು, ಅತ್ಲಾಗೆ ಚಟ್ನಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಲ್ಲ, ಹಾಕ್ಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮಾಮೂಲಿ ಕಾಯಿ ಚಟ್ನಿ ಫ್ರೆಂಡ್ಸ್, ಸ್ವಲ್ಪ ತೆಂಗಿನಕಾಯಿ, ಹುರ್ಗಡ್ಲೆ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂಚೂರು ಹುಣಸೆಹಣ್ಣು, ಹಾಗೆ ಬೆಳ್ಳುಳ್ಳಿ, ಒಂಚೂರು ಶುಂಠಿ ಇಷ್ಟನ್ನೇ ಹಾಕೋದು. ಆಮೇಲೆ ಸ್ವಲ್ಪ ಪುದೀನ ಸೊಪ್ಪು ಕೂಡ ಹಾಕಿದ್ದೀನಿ ಇವತ್ತು. ಇಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಬಿದ್ರೆ ಆಯಿತು, ಚಟ್ನಿ ರೆಡಿ ಆಗುತ್ತೆ. ಹಾಗೆ ತುಂಬ ಜನರದ್ದು ಅಂದರೆ ತುಂಬ ಜನ ಅಂತಲ್ಲ, ಒಬ್ಬರು ಇಬ್ಬರು ಹೇಳ್ತಾನೆ ಇರ್ತೀರ ಅಡುಗೆ ಮನೆ ಸ್ವಲ್ಪ ಇನ್ನೂ ಖಾಲಿ ಮಾಡ್ಕೊಳ್ಳಿ, ಪಾತ್ರೆಗಳು ಎತ್ತಿಡಿ ಅಂತ. ನಾನು ಯುಗಾದಿ ಹಬ್ಬದಲ್ಲಿ ಆಲ್ಮೋಸ್ಟು ಸುಮಾರು ಪಾತ್ರೆಗಳನ್ನೆಲ್ಲ ಎತ್ತಿಟ್ಬಿಟ್ಟೆ. ಅಲ್ಲಿ ಏನು ಇಟ್ಟಿದ್ದೀನಿ ನೋಡಿ, ಅದು ಬೇಕಾಗಿರುವಂಥದ್ದು ಮಾತ್ರನೇ ಇಟ್ಕೊಂಡಿದ್ದೀನಿ. ಅಂದರೆ ನಂಗೆ ಸಡನ್ನಾಗಿ ಉಪ್ಪು ಬೇಕಾಗುತ್ತೆ, ಸಕ್ಕರೆ ಬೇಕಾಗುತ್ತೆ, ಚಿಲ್ಲಿ ಪೌಡರು, ಅರಿಶಿನ ಪೌಡ್ರು, ಹಾಗೆಯೇ ಆಯಿಲು, ಮತ್ತು ಕಲ್ಲುಪ್ಪು, ಪುಡಿ ಉಪ್ಪು, ಇಷ್ಟು ಬೇಕಾಗಿರೋ ಇಂಪಾರ್ಟೆಂಟ್ ವಸ್ತುಗಳನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಇನ್ನು ಉಳಿದಿರೋ ಮಸಾಲ ಪದಾರ್ಥಗಳು, ರೇಷನ್ ಡಬ್ಬಗಳು ಅದನ್ನೆಲ್ಲ ಅಲ್ಲೇನು ಹಿಂದೆ ಸ್ಟ್ಯಾಂಡ್ ಇದೆ ಅಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಗ್ಲಾಸ್ ಬೌಲ್ಗಳನ್ನೆಲ್ಲ ಒಂದು ಮೀಶೋಯಿಂದ ತೊಗೊಂಡಿದ್ನಲ್ಲ ಚಿಕ್ಕದು ರ್ಯಾಕು, ಅದರಲ್ಲಿ ಇಟ್ಕೊಂಡಿದ್ದೀನಿ. ಸೊ ಹಂಗಾಗಿ ಏನೇ ಆದರೂ ಇದು ಸಣ್ಣ ಸ್ಲ್ಯಾಬು, ಅಂದರೆ ಮಾಮೂಲಿಯಾಗಿರುತ್ತಲ್ವ, ಒಂಚೂರು ಹಗಲವಾಗಿರುತ್ತಲ್ಲ ಆ ಥರ ಇಲ್ಲ, ಚಿಕ್ಕ ಸೈಜಲ್ಲಿದೆ ಸ್ಲ್ಯಾಬು. ಹಂಗಾಗಿ ಅಲ್ಲಿ ಐಟಮು ಇಟ್ಕೋಬೇಕು, ಈ ಕಡೆಗೆ ಅಡುಗೆ ಮಾಡಿರೋದು ಇಟ್ಕೊಳ್ಬೇಕು ಅಂದರೆ ಅಲ್ಲಿ ಸಾಕಾಗೋದೇ ಇಲ್ಲ. ಇನ್ನು ಈ ಕಡೆ ಸ್ಟವ್ ಇಟ್ಟಿದ್ದೀನಲ್ಲ, ಅಲ್ಲಿ ಸ್ಟವ್ ಇಡೋದಕ್ಕೆ ಸಿಂಕಿಗೆ ಅಷ್ಟೇ ಮಾತ್ರ ಜಾಗ ಇದೆ. ಮನೆ ಮಾಡ್ಕೊಬೇಕಾದ್ರೆ ನಾವು ಸ್ಕೂಲ್ ಹತ್ರನೋ ಅಥವಾ ಸ್ಕೂಲ್ ಹತ್ರವಾಗಿದೆಯೋ ಇದೆ ಆ ಥರದ್ದೆಲ್ಲ ನೋಡ್ತಾ ಇರ್ತೀವಿ. ಬಟ್ ಈ ಅಡುಗೆ ಮನೆಗಳು ಅಯ್ಯೋ ಇದ್ದಂಗೆ ಇರಲಪ್ಪ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಒಂದು ಎರಡು ವರ್ಷ ಇದ್ಬಿಟ್ಟು ಹೋಗೋಣ ಅಂತಲೇ ಅಂದ್ಕೊಂಬರ್ತೀವಿ. ಸೊ ಹಿಂಗೆ ಬಂದಾದಮೇಲೆ ಅಯ್ಯೋ ಇನ್ನೊಂಚೂರು ಅಡುಗೆ ಮನೆ ಎಲ್ಲ ಚೆನ್ನಾಗಿರೋ ಮನೆ ನೋಡ್ಕೋಬೇಕಾಗಿತ್ತು, ಒಂದು ಸ್ವಲ್ಪ ಅಡುಗೆ ಮನೆ ಎಲ್ಲ ಆರ್ಗನೈಸ್ ಮಾಡ್ಕೊಳ್ಳೋಕ್ಕೆ ಇನ್ನೊಂಚೂರು ಫ್ರೀಯಾಗಿರಬೇಕಾಗಿತ್ತು ಅನ್ಸುತ್ತೆ. ಅಂದರೆ ಪರ್ಟಿಕ್ಯುಲಾಗಿ ಪರ್ಟಿಕ್ಯುಲರಾಗಿ ಈ ಥರ ಯೂಟ್ಯೂಬ್ ಮಾಡೋ ಅಂಥವ್ರಿಗೆ ಹಂಗೆ ಅನಿಸುತ್ತೆ. ಬಟ್ ನಾನೇನು ಮೈಂಡಲ್ಲಿ ಯೋಚನೆ ಮಾಡಿದೆ ಅಂದರೆ, ತನು ಸ್ಕೂಲು ಮೇಯ್ನಾಗಿ ಸ್ಕೂಲಿಗೆ ಅವಳು ವಾಕಬಲ್ ಡಿಸ್ಟೆನ್ಸು, ಹೋಗಿ ಬರೋದಕ್ಕೆ ಅವಳಿಗೆ ಅನುಕೂಲ ಆಗುತ್ತೆ. ಮತ್ತು ಟ್ಯೂಷನ್ ಒಂದು ಮೇನ್ ರೋಡ್ ಆಗಿ ಆಗಿರೋದ್ರಿಂದ ಟ್ಯೂಷನಿಗೆ ಕರ್ಕೊಂಡು ಹೋಗೋದು ಬರೋದು ಅನುಕೂಲ ಆಗುತ್ತೆ. ಮುಂಚೆ ಇದ್ದಿದ್ದ ಮನೆಯಲ್ಲಿ ಅಲ್ಲಿಂದ ತುಂಬ ದೂರ ಕೆಳಗೆ ಡೌನಲ್ಲಿ ನಡ್ಕೊಂಡು ಹೋಗಬೇಕಾಗಿತ್ತು. ಅಲ್ಲಿ ಸ್ವಲ್ಪ ವಾತಾವರಣ ಅಷ್ಟೊಂದು ಸರಿ ಇರಲಿಲ್ಲ ನಡ್ಕೊಂಡು ಹೋಗೋದಕ್ಕೆ. ನೈಟ್ ಟೈಮ್ ಟ್ಯೂಷನ್ ಮುಗಿಸ್ಕೊಂಡು ಬರೋದೆಲ್ಲ ಅಷ್ಟೊಂದು ಸರಿ ಹೋಗಲ್ಲ ಅಂತಲೇ ನಾನು ಅಲ್ಲಿಂದ ಮನೆ ಚೇಂಜ್ ಮಾಡಿದ್ದು. ಸೊ ಮನೆ ಚೇಂಜ್ ಮಾಡಿದ್ದಂದರೆ ಅಲ್ಲಿ ರೆಂಟಲ್ಲೂ ಕೂಡ ಮತ್ತು ನನಗಿಲ್ಲಿ ಜಾಸ್ತಿ ರೆಂಟು ಕೂಡ ಜಾಸ್ತಿ ಆಯಿತು, ಮತ್ತು ಅಡ್ವಾನ್ಸ್ ಎಲ್ಲ ಕೂಡ ಇನ್ನೂ ಎಕ್ಸ್ಟ್ರಾ ಕೊಟ್ಟು ಎಲ್ಲದಕ್ಕೂ ಅನುಕೂಲ ಆಗುತ್ತಂತೇಳಿ ಮಾಡ್ಕೊಂಡಿರೋದು ಒಂದೇ ಉದ್ದೇಶ, ತನುಗೋಸ್ಕರ. ತನು ಸ್ಕೂಲಿಗೆ ಅನುಕೂಲ ಆಗಬೇಕು, ಅವಳಿಗೆ ಎಲ್ಲದು ಏನು ಬೇಕು ಅದೆಲ್ಲ ತಕ್ಷಣಕ್ಕೆ ಅವಳಿಗೆ ಇಲ್ಲೇ ಸಿಗೋಂಗಿರಬೇಕು, ನಮಗೂ ಎಲ್ಲ ಐಟಮ್ಸು ಇಲ್ಲೇ ಸಿಗೋಂಗಿರಬೇಕು ಅಂತಲೇ ಎಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಟ್ಕೊಂಡು ಜಾಸ್ತಿ ಜಾಸ್ತಿ ಕರೆಂಟ್ ಬಿಲ್ಲು, ಜಾಸ್ತಿ ಬಾಡಿಗೆ ಎಲ್ಲ ಕೊಟ್ಕೊಂಡು ಹೋಗ್ತಾಯಿದ್ದೀವಿ. ಈಗಂತೂ ದಿನದಿಂದ ದಿನಕ್ಕೆ ಸ್ವಲ್ಪನೇ ಒಂಚೂರು ಎಲ್ಲದರಲ್ಲೂ ಅಯ್ಯೋ ಇಷ್ಟೊಂದಲ್ಲಪ್ಪ ಅಂತ ಅನಿಸ್ತಾ ಇರುತ್ತೆ. ಬಟ್ ಏನೂ ಮಾಡೋಂಗಿಲ್ಲ, ತನುದೆಲ್ಲ ಎಜುಕೇಷನ್ ಆಗೋ ತನಕ ಕಷ್ಟನೋ ಸುಖನೋ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಇರೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಆ ಥರ ಆರ್ಗನೈಸ್ ಮಾಡಬೇಕು, ಈ ಥರ ಆರ್ಗನೈಸ್ ಮಾಡಬೇಕು ಅಂತ ಏನೇ ಪ್ಲ್ಯಾನ್ ಮಾಡಿ ನಾವೇನಾದರೂ ಸ್ಟ್ಯಾಂಡು ಇದೆಲ್ಲ ಮೊಳೆ ಹೊಡಿತೀವಿ ಅಂದರೆ ಓನರ್ ಒಪ್ಪೋದಿಲ್ಲ, ಮೊಳೆ ಎಲ್ಲ ಹೊಡಿಬಾರ್ದು ಅಂತ ಹೇಳಿದ್ದಾರೆ. ಹಂಗಾಗಿ ನಾನು ಯಾವುದಕ್ಕೂ ಕೂಡ ಮೊಳೆ ಎಲ್ಲ ಹೊಡೆಯೋದಕ್ಕೆ ಹೋಗಿಲ್ಲ. ಇಲ್ಲಾಂದರೆ ನೀಟಾಗಿ ಸ್ಟ್ಯಾಂಡ್ಗಳನ್ನೆಲ್ಲ ತಂದು ಮೊಳೆಯಲ್ಲಿ ಹೊಡ್ಕೊಂಡು ಇನ್ನು ಡಿಸೈನ್ ಡಿಸೈನಾಗಿ ಜೋಡಿಸ್ಬೋದಿತ್ತು. ಹಂಗಾಗಷ್ಟೇ ಸದ್ಯಕ್ಕೆ ಹೆಂಗಿದೆ ಹಂಗೆ ಫ್ರೆಂಡ್ಸ್, ಲೈಫ್ ಹೆಂಗಿರುತ್ತೆ ಹಂಗೇ ಹೋಗಬೇಕು ನಾವು. ಇನ್ನೊಂದೇನು ಗೊತ್ತಾ, ಹೆಚ್ಚಾಗಿ ಅದಕ್ಕೆ ಇದಕ್ಕೆ ಅಂತೇಳಿ ಬೇಕಾಬಿಟ್ಟು ನನಗೆ ಖರ್ಚು ಮಾಡೋದಕ್ಕೆ ಇಷ್ಟ ಇಲ್ಲ. ಅದು ಇದು ಎಕ್ಸ್ಟ್ರಾ ಎಕ್ಸ್ಟ್ರಾ ಬೇಡದಿಲ್ದಿದ್ದು ಐಟಮ್ಸ್ಗಳಿಗೆಲ್ಲ ದುಡ್ಡು ಹಾಕೋದು ಅದೆಲ್ಲ ಇತ್ತೀಚೆಗೆ ಸ್ವಲ್ಪ ನನಗೆ ಬುದ್ಧಿ ಚೆನ್ನಾಗಿ ಬಂದಿದೆ. ಯಾಕಂದರೆ ಅಲ್ಲಿ ಸ್ವಲ್ಪ ಸ್ವಲ್ಪ ಕೊರತೆ ಆಗಿ ಬಂದಾಗಲೇ ನಮ್ಮ ಹತ್ರ ಕೈಯಲ್ಲಿ ದುಡ್ಡಿದ್ದಾಗ ಅಯ್ಯೋ ಅದು ಮಾಡೋಣ ಇದು ಮಾಡೋಣ ಅನಿಸುತ್ತೆ. ಚೂಚೂರು ಕೊರತೆ ಆಗ್ತಾ ಬಂದಾಗಲೇ ಗೊತ್ತಾಗುತ್ತೆ ಜೀವನದಲ್ಲಿ ಹೇಗಪ್ಪ ಏನಪ್ಪ ಮುಂದೆ ಅಂತ. ಸೊ ಹಂಗಾಗಿ ನಾನು ಯಾವುದಕ್ಕೂ ಕೂಡ ಈಗ ಹಣನ ವ್ಯಯ ಮಾಡಬಾರ್ದು, ಇನ್ನೂ ನಾವು ಬೇಕಾದಷ್ಟು ಮಾಡೋವಂಥದ್ದಿದೆ ಅಂತ ಯೋಚನೆ ಮಾಡಿ ನಾನು ಯಾವುದಕ್ಕೂ ಹೆಚ್ಚಾಗಿ ಏನಕ್ಕೂ ಖರ್ಚು ಮಾಡೋದಕ್ಕೆ ಇಷ್ಟಪಡಲ್ಲ. ತನು ಕೂಡ ಇವಾಗ ಟ್ಯೂಷನಿಂದ ಬಂದು ನನ್ನ ಹಸ್ಬೆಂಡು ಕರ್ಕೊಂಡೇ ಬಂದರು.
ಎರಡು ದಿನ ರಜಾ ಇನ್ನ ತನುಗೆ.
ಕರ್ಕೊಂಬಂದುಬಿಟ್ಟು ಇವಾಗ ಹಶ್ವಾಗಿದೆ ಬ್ರೇಕ್ಫಾಸ್ಟ್ ಕೊಡು ಅಂತ ಇದ್ದಾರೆ. ಸೊ ಈಗ ಅವ್ರಿಗೂ ಕೂಡ ನಾನು ಬ್ರೇಕ್ಫಾಸ್ಟ್ ಎಲ್ಲ ತಿಂದಾದಮೇಲೆ ಅವ್ರಿಗೂ ಕೂಡ ಹಾಕ್ಕೊಟ್ಟೆ. ಹಾಗೆಯೇ ಫ್ರೆಂಡ್ಸ್, ರಾಗಿ ಅಂಬ್ಲಿ ಕೂಡ ಮಾಡಿದ್ದೆ. ರಾಗಿ ಅಂಬ್ಲಿ ಮತ್ತು ಮಾವಿನಕಾಯಿ. ತನು ಇವಾಗ ಮಾವಿನಕಾಯಿ ಮತ್ತು ರಾಗಿ ಅಂಬ್ಲಿ ಬೇಕು ಅಂತಂದ್ಲು. ಸೊ ಹಂಗಾಗಿ ಅವಳಿಗೂ ಕೊಟ್ಟು ನಾನು ಕುಡಿತಾ ಇದ್ದೀನಿ. ನನ್ನ ಹಸ್ಬೆಂಡು ಬಂದಿದ್ರಲ್ಲ, ಅವರು ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಒಂದು ಎರಡೆರಡು ಇಡ್ಲಿ ತಿಂದರು ಅಷ್ಟೇ. ಅವ್ರಿಗೂ ಕೂಡ ರಾಗಿ ಅಂಬ್ಲಿ ಕೊಟ್ಟೆ. ಮೂರು ಜನ ಇವಾಗ ಅಂಬ್ಲಿ ಕುಡ್ಕೊಂಡು ಕೂತ್ಕೊಂಡಿದ್ದೀವಿ ಮಾತಾಡಿಕೊಂಡು. ನನ್ನ ಹಸ್ಬೆಂಡು ಬಿಸಿಲಿರೋದ್ರಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಆಮೇಲೆ ಹೋಗ್ತೀನಿ ಡ್ಯೂಟಿಗೆ ಅಂತ ಅಂದರು. ಬಿಸಿಲಲ್ಲಿ ಆಗಲ್ಲ, ಬೆಳಗ್ಗೆನೇ ಒಂದು ಹನ್ನೊಂದುವರೆಯಿಂದ ಒಂದು ಮೂರು ಗಂಟೆ ತನಕ ವಿಪರೀತ ಬಿಸಿಲಿರುತ್ತೆ, ಹಾಗಾಗಿ ಕಷ್ಟ ಅನಿಸುತ್ತೆ. ಇನ್ನು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಟ್ಯೂಷನಿಗೆ ಕಳಿಸಿ ಎಲ್ಲ ಆದಮೇಲೆ ಮತ್ತೆ ಇನ್ನೂ ಮನೆ ಕೆಲಸಗಳೆಲ್ಲ ಇತ್ತು. ಸೊ ಬೇಗ ಸ್ನಾನ ಎಲ್ಲ ಮುಗಿಸಿ ವಾರ ಮಾಡೋಣ ಅಂತಲೇ ಅಂದ್ಕೊಂಡೆ. ಸೊ ಮಾಡೋಕ್ಕೆ ಆಗಲಿಲ್ಲ. ಅಲ್ಲೇ ಹನ್ನೆರಡು ಗಂಟೆ ಆಗೇ ಹೋಯ್ತು. ಅದು ಹನ್ನೆರಡು ಗಂಟೆ ಹೆಂಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಸರಿ ಆಯಿತು, ಸಾಯಂಕಾಲ ಮೇಲೆ ಮಾಡೋಣ ಅಂತೇಳಿ ಇವತ್ತು ಸಾಯಂಕಾಲ ಮೇಲೆ ಒಂದು ಐದೂವರೆ ಆ ಟೈಮಲ್ಲಿ ಪೂಜೆ ಶುರು ಮಾಡಿಕೊಂಡೆ. ಅಂದರೆ ಎಲ್ಲ ಒರೆಸ್ಕೊಳೋದು, ಜೋಡಿಸ್ಕೊಳ್ಳೋದು ಎಲ್ಲ ಮಾಡಿಕೊಂಡು ಒಂದು ಆರು ಕಾಲು ಆರೂವರೆ ಅಷ್ಟೊತ್ತಿಗೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿದ್ದೀನಿ. ಈಗ ಮನೇಲಿ ಪೂಜೆ ಆಗ್ಬಿಡ್ತು ಅಂತಂದರೆ ಒಂದು ರೀತಿ ಪಾಸಿಟಿವ್ ವೈಬ್ರೇಷನ್ ಶುರುವಾಗುತ್ತೆ, ಖುಷಿ ಸಿಗುತ್ತೆ ನಿಜವಾಗ್ಲೂ. ಪೂಜೆ ಎಲ್ಲ ಅಚ್ಚುಕಟ್ಟಾಗಾಯಿತು. ನೀಟಾಗಿ ಹೂವು ಎಲ್ಲ ಜೋಡಿಸಿ ನನ್ನ ಹಸ್ಬೆಂಡ್ ಹೋಗೋದಕ್ಕಿಂತ ಮುಂಚೆ ಹೂವು ಎಲ್ಲ ತಂದು ಕೊಟ್ಟೋದ್ರು. ಸೊ ಹಂಗಾಗಿ ಹೂವು ಹಣ್ಣೆಲ್ಲ ತಂದು ಕೊಟ್ರಲ್ಲ, ನೀಟಾಗಿ ಪೂಜೆ ಮಾಡಿದ್ದೀನಿ. ಸೊ ಮತ್ತೆ ನಾನು ವ್ಲಾಗ್ನ ಅವತ್ತು ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ತನುಗೆ ಮ್ಯಾಗಿ ಮಾಡ್ತೀನಿ ಅಂತಂದ್ಲು. ಡಿಫ್ರೆಂಟ್ ಡಿಫ್ರೆಂಟಾಗಿ ಮ್ಯಾಗಿ ಮಾಡ್ತಾಳೆ, ಸರಿ ಮಾಡು ಅಂತ ಹೇಳಿದೆ. ನೆಕ್ಸ್ಟ್ ಡೇ ಸಾಯಂಕಾಲ ಅವಳು ಮಾಡಿದ್ಲು.
ಹ್ಮ್ ಚೆನ್ನಾಗೂ ಇರುತ್ತೆ, ಬೇಗನೂ ಮಾಡ್ಬೋದು. ಆದ್ರೆ ಇಷ್ಟೆಲ್ಲ ಟೈ ಇದೆಲ್ಲ ಮಾಡಬಾರ್ದು.
ಹೌದಾ?
ತನು ಮಾಡಿರೋ ಮ್ಯಾಗಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇವತ್ತು ನಮ್ಮನೆ ಮ್ಯಾಗಿ ಮಾಡಿದ್ದೀವಿ.
ಇದನ್ನು ತೋರಿಸ್ಬೇಡಿ, ನಮ್ಗೆ ಗೊತ್ತಿದ್ದಿಲ್ಲ ಯಾವಾಗ ಹಾಕಬೇಕು. ಬಿಫೋರ್ ಸರ್ವಿಂಗ್ ಅಂತ ಇದೆ.
ಬಿಫೋರ್ ಸರ್ವಿಂಗು,
ಹಂಗಾರೆ ಊಟ ಮಾಡಿ
ಊಟಕ್ಕಿಂತ ಮುಂಚೆ ಹಾಕಬೇಕು, ತಿನ್ನೋದಕ್ಕಿಂತ ಮುಂಚೆ ರೆಡಿ ಆದಮೇಲೆ.
ಕಲಸಿ, ಅದಾಗುತ್ತೆ.
ಫಸ್ಟ್ ಮಸಾಲ ಕೊಟ್ಟಿದ್ರಲ್ಲ ಅದಾಕ್ದಾ?
ಅದಾಗದೆ ಆಬ್ವಿಯಸ್ಲಿ
ಅದಕ್ಕೆ
ಅದನ್ನ
ಎರಡೆರಡು ಪ್ಯಾಕ್ ಬರುತ್ತೆ ಈಗ ಮ್ಯಾಗಿಯಲ್ಲಿ, ಇಪ್ಪಿಯಲ್ಲಿ. ಇಪ್ಪಿ ತಾನೇ ಇದು?
ಹ್ಞೂ ಹ್ಞೂ ಇಪ್ಪಿನೇ ಎರಡು ಪ್ಯಾಕ್ ಬರುತ್ತೆ.
ಆನಿಯನ್ನು, ಸಿಹಿ ಆನಿಯನ್ನು, ಒಗ್ಗರಣೆಗೆ ಆನಿಯನ್ ಹಾಕೋದಾ ಚಿನ್ನಿ?
ಸ್ವಲ್ಪ ಹಾಕ್ಬೇಕು,
ಒಗ್ಗರಣೆಗೆ ಸ್ವಲ್ಪ ಆನಿಯನ್ ಹಾಕಿ, ಟೊಮೆಟೊ ಹಾಕಿ, ಮ್ಯಾಗಿ ಮಸಾಲ ಹಾಕ್ಬಿಟ್ಟು, ಮ್ಯಾಗಿ ಹಾಕಿ, ನೀರು ಹಾಕ್ಬಿಟ್ಟು ಮಾಡಿರೋದು.
ಬೇಗ ಹಾಕಿ ಎಗ್ಗು.
ಎರಡು ಸ್ಪೂನ್ ತಗೋ, ಈಸಿ ಆಗುತ್ತೆ ಹಾಕೋಕ್ಕೆ. ನಾನು ತಿನ್ನಲ್ಲ ಮ್ಯಾಗಿನ. ಇವತ್ತು ತನು ಏನೋ ಟೇಸ್ಟಿಯಾಗಿ ಬೆಳ್ಳುಳ್ಳಿ ಹಾಕಿದ್ದಾಳೆ ಆಮೇಲೆ ಅಲ್ಲ ಚಿನ್ನಿ?
ಹ್ಞೂ
ಬೆಳ್ಳುಳ್ಳಿನ ಸಪ್ರೇಟಾಗಿ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಹಾಕಿದ್ದಾಳೆ.
ಹಾಗೆ ಒಗ್ಗರಣೆಲಿ ಹಾಕ್ಬೇಕು.
ಒಗ್ಗರಣೆಲಿ ಹಾಕ್ದಾ? ಸಲ ಸಲ ಆಯಿಲಲ್ಲಿ ಫ್ರೈ ಮಾಡಿ ಹಾಕ್ತಾಯಿದ್ದೆ ಸಪ್ರೇಟ್.
ಹ್ಞೂ ಅದು ಸೋಯಾ ಸಾಸ್ ಇದ್ದಾಗ, ಸೋಯಾ ಸಾಸ್ ಇಲ್ಲ.
ಸೋಯಾ ಸಾಸ್ ಇಲ್ಲ, ಖಾಲಿಯಾಗಿದೆ.
ಹ್ಞೂ soya sauce, ketchup, garlic, chilli flakes ಹಾಕ್ತದೆ.
ಹಾಂ, ಚಿಲ್ಲಿ ಫ್ಲೇಕ್ಸ್ ಎಲ್ಲ ಎಸ್ದುಬಿಟ್ಟೆ ನಾನು, ಎಕ್ಸ್ಪೈರ್ ಆಯಿತು ಅಂತ.
ಅದು ಚಿಲ್ಲಿ ಫ್ಲೇಕ್ಸ್ ಅಲ್ಲ, ಹರ್ಬ್ಸ್.
ಅಲ್ಲ, ಇದು ಅರ್ಬ್ಸ್ ಎಸ್ದೆ, ಎಕ್ಸ್ ಎಕ್ಸ್ಪೈರಿ ಆಗಿತ್ತು ಅಂತ.
ಅದು ನನ್ನ ಬೌಲು, ಇದು ನೀವು.
ಹಾಂ, ಈಗ ಇದ್ರ ಜೊತೆಗೆ ಎಗ್ಗು ಕೂಡ ಇದೆ. ಇವಳು ಇದೇ ಥರ ಮಾಡ್ತಾ ಇರ್ತಾಳೆ ಯಾವಾಗಲೂ ಎಗ್ಗನ್ನು ಹಾಕ್ಕೊಂಡು.
ಪರ್ಫೆಕ್ಟ್ ಬಾಯ್ಲ್ ಆಗಿದೆ.
ನಂಗೆ ಹಾಫ್ ಬಾಯ್ಲ್ ಇಷ್ಟ ಆಗಲ್ಲಮ್ಮ, ಹಾಫ್ ಬಾಯ್ಲ್ ಅಲ್ಲ ತಾನೇ? ಸಲ ಸಲ ಹಾಫ್ ಬಾಯ್ಲ್ ಮಾಡ್ಕೋತಾಳೆ ಅವಳು ಸ್ವಲ್ಪ, ಅಂದರೆ ಸ್ವಲ್ಪ ಇದು ಎಲ್ಲೋ ಪಾರ್ಟ್ ಏನಿದೆ.
ಇನ್ನೇನು ಮತ್ತೆ ಗಂಟ್ಲಿಗೆ ಹಿಡಿಯೋ ಥರ ಗಟ್ಟಿ ಮಾಡೋಕ್ಕಾಗುತ್ತಾ? ಕರೆಕ್ಟ್ ಇದೆ. ಇಲ್ಲಿ ಸ್ವಲ್ಪ ಲೈಟ್ ಇದೆ ಅಷ್ಟೇ, ಇದೇ ಇರಬೇಕು.
ಹ್ಞೂ, ಇನ್ನೊಂದು ಸ್ವಲ್ಪ ಹಾಕ್ಲಾ ನಿನಗೆ?
ಸಾಕು.
ಸಾಕಾ?
ಹ್ಞೂ ನಿಮ್ಮ ಎಗ್ಗಿ ಇಡಬೇಕು ತಾನೆ, ಅದು ಹಾಕ್ಕೊಳ್ಳಿ.
ತಡಿ ಒಂದು ನಿಮಿಷ, ಓಕೆನಾ?
ಹ್ಞೂ
ಹಿಡ್ಕೊ ಇಲ್ಲಿ ಕ್ಯಾಮ್ರಾ. ಮಸಾಲ ನಿನಗೆ ಜಾಸ್ತಿ ಬಿದ್ದಿಲ್ವಾ ಅಂತ.
ಸಾಕು ಬಿಡಿ, ಅಷ್ಟು ಬೇಗ ಗಟ್ಟಿನೇ ಆಗ್ಬಿಡ್ತು. ಸೂಪಿ ಸೂಪಿ ಥರ ಮಾಡಿದ್ದೆ. ಹ್ಞೂ
ಹ್ಞೂ ಇಡು.
ಕ್ಯಾಪ್ಸಿಕಮ್ಮು ಇದು ಮಾಡೋಣ ಅಂತಿದ್ದೆ, ಲೇಟ್ ಆಗುತ್ತಂತ ಮಾಡಿ.
ಕ್ಯಾಪ್ಸಿಕಮ್ ಇತ್ತಲ್ಲ ಮನೇಲಿ?
ಇತ್ತು, ತಗೊಂಡೆ ಅಲ್ಲಿ ತನಕ ಅಂತ ಹೆಚ್ಚಿ ಇದು ಮಾಡಿದೆ ಅಷ್ಟೆ.
ಹ್ಞೂ.
ನಂಗೆ ಜಾಸ್ತಿ ಆಗಿಲ್ವಾ?
ನಂಗೆ ಜಾಸ್ತಿ ಬೇಡಪ್ಪ. ಎರಡು ಹಾಕಿದ್ದ ಇಪ್ಪಿ?
ಹ್ಞೂ, ಅದಕ್ಕೆ ಇಷ್ಟೊಂದಾಗಿದೆ.
ಸೂಪರ್ ಆಗೈತೆ.